Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಕಾರ್ತಿಕ ಮಾಸದ ಈ ಕಥೆ ಕೇಳಿದ್ರೆ ನಿಮ್ಮ ಖಜಾನೆ ಹಣದಿಂದ ತುಂಬ ಹೋಗುತ್ತೆ, ಅದೃಷ್ಟವೇ ಬದಲಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ಇದೀಗ ಕಾರ್ತಿಕ ಮಾಸ ನಡೀತಾ ಇರೋದ್ರಿಂದ ಕಾರ್ತಿಕ ಮಾಸದ ಕುರಿತಾದ ಒಂದಷ್ಟು ಕಥೆಗಳನ್ನ ನಾವು ತಿಳ್ಕೊಳ್ಳೋಣ. ಇಂದು ನೀವು ಕಾರ್ತಿಕ ಮಾಸದ ಕಥೆಯ ಹನ್ನೆರಡನೇ ಅಧ್ಯಾಯದ ಕುರಿತು ಮಾಹಿತಿಯನ್ನ ನೀವು ತಿಳ್ಕೊಳ್ತಾ ಇದ್ದೀರಿ. ಅದಕ್ಕೂ ಮೊದಲು ತುಳಸಿ ಮಾತೆ ಮತ್ತು ಸೀತಾಮಾತೆಯ ಕಥೆಯನ್ನ ಕೇಳಿ. ಒಂದೂರಲ್ಲಿ ಒಬ್ಳು ಯುವತಿ ಇದ್ಲು. ಆಕೆ ಬಾಲ್ಯದಿಂದ ಪ್ರೌಢತೆಗೆ ಕಾಲಿಡ್ತಾ ಇದ್ದಂತೆ ತುಳಸಿ ಮಾತೆಯನ್ನ ಪೂಜಿಸೋದಕ್ಕೆ ಪ್ರಾರಂಭಿಸಿದ್ಲು. ತುಳಸಿ ಪೂಜೆಯ ಬಳಿಕವಷ್ಟೇ ಆಕೆ ಆಹಾರ ಸೇವಿಸ್ತಾ ಇದ್ಲು. ಇದು ಆಕೆಯ ದೈನಂದಿನ ಆಚರಣೆಯಾಗಿತ್ತು. ಆಕೆ ಮದುವೆಯ ವಯಸ್ಸಿಗೆ ಬಂದಾಗ ಆಕೆಯ ಪೋಷಕರು ಸೂಕ್ತ ವರನನ್ನ ಹುಡುಕಿ ಮದುವೆ ಮಾಡಿಸಿದ್ರು. ಮಗಳಿಗೆ ತುಳಸಿ ಗಿಡ ಎಷ್ಟಿಷ್ಟ ಅನ್ನೋದನ್ನ ಅರಿತ ಆಕೆಯ ಪೋಷಕರು ಅವಳಿಗೆ ವರದಕ್ಷಿಣೆಯಾಗಿ ತುಳಸಿ ಗಿಡವನ್ನ ನೀಡಿದ್ರು. ಆಗ ಆಕೆ ಅತ್ತೆಯ ಮನೆಯಲ್ಲಿಯೂ ಕೂಡ ಪ್ರತಿದಿನ ಬೆಳಗ್ಗೆ ತುಳಸಿಯನ್ನ ಪೂಜಿಸಿ ಆಹಾರ ಸೇವಿಸ್ತಾ ಇದ್ಲು. ಆಕೆಗೆ ಇಬ್ಬರು ಅತ್ತೆಯರು. ಈಕೆಯ ಪೂಜೆಯನ್ನ ನೋಡಿ ಅಪಹಾಸ್ಯ ಮಾಡ್ತಾ ಇದ್ರು. ಆಕೆಯ ಬಗ್ಗೆ ಅಸೂಯೆ ಪಡ್ತಾ ಇದ್ರು. ತುಳಸಿ ಗಿಡವನ್ನ ಅಡಗಿಸಿಡ್ತಾ ಇದ್ರು. ಅತ್ತೆಯಂದಿರ ಕಿರುಕುಳ ದಿನದಿಂದ ದಿನಕ್ಕೆ ಹೆಚ್ಚ್ತಾನೆ ಇತ್ತು. ಒಂದು ದಿನ ಅವರು ತುಳಸಿ ಗಿಡವನ್ನೇ ದೂರ ಎಸೆದ್ರು. ಈ ಹುಡುಗಿ ಎಲ್ಲಾ ಕಡೆ ಗಿಡಕ್ಕಾಗಿ ಹುಡುಕಿದ್ರೂ ಗಿಡ ಸಿಗ್ಲಿಲ್ಲ. ತುಳಸಿ ಪೂಜೆ ಮಾಡದೆ ಆಹಾರ ಸೇವಿಸದಿರುವಂತಹ ಕಾರಣ ಆ ದಿನ ಆಕೆ ದುಃಖದಿಂದ ಊಟವನ್ನೇ ಮಾಡಿರಲಿಲ್ಲ. ಆ ಹುಡುಗಿಯ ಭಕ್ತಿಗೆ ಮೆಚ್ಚಿದ ತುಳಸಿ ಮಾತೆ ಮಾರನೇ ದಿನ ಆ ಹುಡುಗಿ ಎಚ್ಚರವಾದಾಗ ತನ್ನ ಮಂಚದ ನಾಲ್ಕು ಮೂಲೆಯಲ್ಲಿ ತುಳಸಿ ಗಿಡದ ಕುಂಡವನ್ನ ಕಂಡು ಸಂತಸಗೊಂಡ್ಲು. ಇನ್ನು ಮುಂದೆ ಯಾರೂ ಕೂಡ ನನ್ನ ತುಳಸಿ ಗಿಡವನ್ನ ಕದಿಯೋದಾಗ್ಲಿ ಅಡಗಿಸಿಡೋದಾಗ್ಲಿ ಸಾಧ್ಯವಿಲ್ಲ ಅಂತ ಅನ್ಕೊಂಡ್ಲು. ನಂತರ ಬೇಗನೆ ಎದ್ದು ಸ್ನಾನ ಮಾಡಿ ತುಳಸಿ ಮಾತೆಯನ್ನ ಪೂಜಿಸಿ ನಂತರ ಆಹಾರ ಸೇವಿಸೋದಕ್ಕೆ ಕೂತ್ಕೊಂಡ್ಲು. ಇದನ್ನ ನೋಡಿ ಇಬ್ರೂ ಅತ್ತೆಯಂದಿರು ಅಪಹಾಸ್ಯ ಮಾಡೋದಕ್ಕೆ ಆರಂಭಿಸಿದ್ರು. ಏನು ಪೂಜೆ ಮಾಡದೆ ಆಹಾರ ತಿಂತಾ ಇದ್ಯಾ, ಇಷ್ಟೇನಾ ನಿನ್ ಭಕ್ತಿ ಪೂಜೆ ಅಂತ ಕೇಳಿದ್ರು. ಅದಕ್ಕೆ ಉತ್ತರಿಸಿದ ಹುಡುಗಿ, ನಾನು ತುಳಸಿ ಪೂಜೆ ಮಾಡಿ ಬಂದಿದ್ದೇನೆ ಅಂತ ಹೇಳ್ತಾಳೆ. ಅದಕ್ಕೆ ಅತ್ತೆ, ನಾನು ಈಗಾಗ್ಲೇ ತುಳಸಿ ಕುಂಡವನ್ನೇ ಎಸ್ತಿದ್ದೇನೆ, ನೀನ್ ಹೇಗೆ ಪೂಜೆ ಮಾಡೋದಕ್ ಸಾಧ್ಯ ಅಂತ ಕೇಳ್ತಾಳೆ. ಅದಕ್ಕೆ ಹುಡುಗಿ, ನನ್ನ ಕೋಣೆಯಲ್ಲೊಮ್ಮೆ ನೋಡಿ, ಅಲ್ಲಿ ಗಿಡ ಇದೆ ಅಂತ ಹೇಳ್ತಾಳೆ.
ಅದನ್ನ ನೋಡಿದ ಅತ್ತೆಯಂದಿರಿಗೆ ಶಾಕ್ ಆಗುತ್ತೆ. ಈಕೆಯಲ್ಲಿ ಎಷ್ಟೊಂದು ಭಕ್ತಿ ಇದೆ, ಆಕೆಗೆ ಅಪಹಾಸ್ಯ ಮಾಡಿ ತೊಂದರೆ ಕೊಟ್ಟಿದ್ದೇವೆ ಅಂತ ಪಶ್ಚಾತ್ತಾಪದಿಂದ ಆಕೆಯ ಬಳಿ ಕ್ಷಮೆ ಕೇಳ್ತಾರೆ. ಆಕೆ ತನ್ನ ಅತ್ತೆಯಂದಿರನ್ನ ಕ್ಷಮಿಸ್ಬಿಡ್ತಾಳೆ. ನಂತರ ಎಲ್ಲರೂ ಒಟ್ಟಿಗೆ ಸೇರಿ ತುಳಸಿ ಮಾತೆಯನ್ನ ಶ್ರದ್ಧೆ ಭಕ್ತಿಯಿಂದ ಪೂಜಿಸೋದಕ್ಕೆ ಆರಂಭಿಸಿದ್ರು. ಅವರ ಮನೆ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿತ್ತು. ಜೊತೆಗೆ ಅವರ ಎಲ್ಲಾ ದುಃಖಗಳು ದೂರವಾದವು. ವೀಕ್ಷಕರೇ, ನೀವು ಇಷ್ಟೊಂದು ಶ್ರದ್ಧಾಭಕ್ತಿಯಿಂದ ಈ ಕಥೆ ಕೇಳಿದ್ರಿ ಅಲ್ವಾ? ನಿಮ್ಮ ಜೀವನದಲ್ಲೂ ಸಂತೋಷ ಸಮೃದ್ಧಿ ಸದಾ ನೆಲೆಸಿರುತ್ತೆ. ನೋಡ್ತಾ ಇರಿ. ವೀಕ್ಷಕರೇ, ಈಗ ಸೀತಾಮಾತೆಯ ಕಥೆಯನ್ನ ಕೇಳಿ. ಒಂದು ದಿನ ಭಗವಾನ್ ಶ್ರೀರಾಮನು ಯಾವುದೋ ಕೆಲಸದ ನಿಮಿತ್ತ ಹೊರಗಡೆ ಹೋಗ್ಬೇಕಾದಾಗ ತಾಯಿ ಸೀತಾ, ಸ್ವಾಮಿ, ನನಗೆ ಹನ್ನೆರಡನೇ ಅಧ್ಯಾಯ ಪಠಣ ಮಾಡೋದಿದೆ, ಈಗ ನೀವು ಹೊರಗೆ ಹೋದ್ರೆ ನಾನು ನನ್ನ ಕಥೆಯನ್ನ ಯಾರಿಗೆ ಹೇಳಲಿ ಅಂತ ಹೇಳಿದ್ಲು. ಆಗ ಶ್ರೀರಾಮ, ಸೀತಾ, ಹೋಗಿ ಬಾವಿಯ ಅಂಚಿನಲ್ಲಿ ಕುಳಿತು ನೀರು ಸೇದಲು ಬರುವ ಎಲ್ಲಾ ಮಹಿಳೆಯರಿಗೆ ನಿನ್ನ ಕತೆ ಹೇಳು ಅಂತ ಹೇಳ್ದ. ಸೀತೆ ಹೋಗಿ ಬಾವಿಯ ಅಂಚಿನಲ್ಲಿ ಕುಳಿತ್ಲು. ಅಷ್ಟರಲ್ಲಿ ಒಬ್ಬ ಮಹಿಳೆ ಬಂದ್ಲು. ಆಕೆ ರೇಷ್ಮೆ ಸೀರೆ ಧರಿಸಿ ಚಿನ್ನದ ಪಾತ್ರೆಯನ್ನ ಹಿಡಿದಿದ್ಲು. ಸೀತೆ ಆಕೆಯ ಬಳಿ, ಅಮ್ಮ, ನಾನು ಕಥೆಯೊಂದನ್ನ ಹೇಳುವೆ, ಕೇಳು ಅಂತ ಹೇಳ್ತಾಳೆ. ಅದಕ್ಕೆ ಆಕೆ, ನಾನು ನಿನ್ನ ಕಥೆ ಕೇಳ್ಕೊಂಡಿದ್ರೆ ಮನೆಗೆ ಹೋಗೋದು ತಡವಾಗತ್ತೆ, ನಂತರ ನನ್ನ ಅತ್ತೆ ನನ್ನೊಂದಿಗೆ ಜಗಳವಾಡ್ತಾರೆ ಅಂತ ಹೇಳ್ತಾ ಕಥೆಯನ್ನ ಕೇಳ್ದೆ ಸೀದಾ ಮನೆಗೆ ಹೋದ್ಲು. ಆಕೆ ಮನೆಗ್ ತಲುಪ್ತಾ ಇದ್ದಂತೆ ಆಕೆಯ ರೇಷ್ಮೆ ಸೀರೆ ಹರಿದು ಹೋಯ್ತು. ಚಿನ್ನದ ಪಾತ್ರೆ ಮಣ್ಣಿನ ಪಾತ್ರೆಯಾಯ್ತು. ಅತ್ತೆ ಇದನ್ನ ನೋಡಿ ಇದು ಹೇಗ್ ಸಾಧ್ಯ ಆಯ್ತು ಅಂತ ಕೇಳ್ತಾಳೆ. ಅದಕ್ಕೆ ಸೊಸೆ, ಬಾವಿಕಟ್ಟೆ ಬಳಿ ಒಬ್ಬ ಮಹಿಳೆ ಕತೆ ಹೇಳ್ತೇನೆ ಅಂತಂದ್ಲು, ನಾನು ಕೇಳ್ದೇ ಬಂದಿರೋದಕ್ಕೆ ಹೀಗಾಗಿರಬಹುದು ಅಂತ ಹೇಳ್ತಾಳೆ. ಸೊಸೆಯ ಮಾತು ಕೇಳಿ ಮರುದಿನ ಅತ್ತೆ ಅದೇ ಸೀರೆ ಮತ್ತು ಅದೇ ಪಾತ್ರೆಯನ್ನ ಹೊತ್ಕೊಂಡು ಬಾವಿಯ ಅಂಚಿಗೆ ಹೋದ್ರು. ಅಲ್ಲಿ ಸೀತೆ ಕುಳಿತಿರೋದನ್ನ ನೋಡಿದ್ರು. ಆ ಹೆಂಗ್ಸನ್ನ ನೋಡಿ ಸೀತಾಮಾತೆ, ಸಹೋದರಿ, ನನ್ನ ಕಥೆಯನ್ನ ಕೇಳು ಅಂತ ಹೇಳಿದ್ಲು. ಆಗ ಅತ್ತೆ ಒಂದು ಬಾರಿ ಅಲ್ಲ, ನಾಲ್ಕು ಬಾರಿ ಕಥೆ ಕೇಳೋದಕ್ಕೆ ತಯಾರು ಅಂತಂದ್ಲು. ಅದಕ್ಕೆ ಸೀತಾ ಕತೆ ಹೇಳ್ತಾ, ರಾಮ ಬಂದಿದ್ದಾನೆ, ಲಕ್ಷ್ಮಣ ಬಂದಿದ್ದಾನೆ, ದೇಶದ ಪುರೋಹಿತ ಬಂದಿದ್ದಾನೆ, ಅವನು ನಿತ್ಯನಾಮದ ಆಚರಣೆ ತಂದಿದ್ದಾನೆ. ಬಾ ರಾಮ, ಕುಳಿತುಕೋ ರಾಮ, ಅಡುಗೆ ಮನೆಯಲ್ಲಿ ಬಿಸಿ ಆಹಾರ ತಯಾರಿದೆ ರಾಮ, ಬೆಣ್ಣೆ ಕಲ್ಲು ಸಕ್ಕರೆ ತಿನ್ನು ರಾಮ, ಹಾಲು ಸಕ್ಕರೆ ಕುಡಿಯೋ ರಾಮ, ಹತ್ತಿಯ ವಸ್ತ್ರ ಧರಿಸೋ ರಾಮ, ಹೇಳಿ ರಾಮನಾಮ, ರಾಮನು ಮಾಡುವನು ಎಲ್ಲ ಕೆಲಸವ ಖಾಲಿ, ಹೇಳಿ ರಾಮ, ನಾವು ತುಂಬುವುದು ಮನೆಯ ಉಗ್ರಾಣ, ಬಗೆಹರಿಯುವುದು ಸಕಲ ಸಮಸ್ಯೆ, ಹೇಳಿ ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಅಂತಾಳೆ ಸೀತೆ. ಕಥೆಯನ್ನ ಕೇಳಿದ ಬಳಿಕ ಅತ್ತೆ ಮನೆಗೆ ಹೋದ್ಲು.
ಮನೆ ತಲುಪ್ತಾ ಇದ್ದಂತೆ ಆಕೆಯ ಸೀರೆ ಮತ್ತೆ ರೇಷ್ಮೆ ಸೀರೆಯಾಯ್ತು. ಮಣ್ಣಿನ ಪಾತ್ರೆಯೂ ಮತ್ತೆ ಚಿನ್ನದ ಪಾತ್ರೆಯಾಯಿತು. ಸೊಸೆ ಅದನ್ನ ನೋಡಿ ಅತ್ತೆಯನ್ನ, ನೀವು ಇದನ್ನೆಲ್ಲ ಹೇಗ್ ಮಾಡಿದ್ರಿ ಅಂತ ಕೇಳ್ದಾಗ ಅತ್ತೆ, ನೀನು ಶಾಪದೊಂದಿಗೆ ಬಂದೆ, ನಾನು ಶಾಪ ವಿಮೋಚನೆ ಮಾಡಿ ಬಂದೆ ಅಂತ ಹೇಳ್ತಾಳೆ. ಆವಾಗ ಸೊಸೆ ಕೇಳಿದ್ಲು, ಅಮ್ಮ, ಬಾವಿಯ ಮಹಿಳೆ ಯಾರು? ಆವಾಗ ಅತ್ತೆ, ಅದು ಸೀತಾಮಾತೆ ಅಂತ ಹೇಳ್ತಾಳೆ. ಸೀತಾಮಾತೆಯು ಹಳೆಯದನ್ನ ಹೊಸದರಂತೆ ಮಾಡ್ತಾಳೆ. ಖಾಲಿ ಮನೆಯಲ್ಲಿ ಅವಳು ಉಗ್ರಾಣವನ್ನ ತುಂಬ್ತಾಳೆ. ಆಕೆ ಲಕ್ಷ್ಮೀದೇವಿಯನ್ನ ಮನೆಯಲ್ಲಿ ವಾಸಿಸುವಂತೆ ಮಾಡ್ತಾಳೆ. ಯಾವುದೇ ವ್ಯಕ್ತಿಯ ಆಸೆಯನ್ನ ಪೂರೈಸ್ತಾಳೆ ಅಂತ ಹೇಳ್ತಾಳೆ. ಆವಾಗ ಸೊಸೆ, ಅಮ್ಮ, ದಯವಿಟ್ಟು ನನಗೆ ಅಂಥ ಕಥೆಯನ್ನ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಅತ್ತೆ, ಸರಿ ನೀವು ಕೇಳಿ ಅಂತಂದಾಗ ಆಗ ಅತ್ತೆ ಕಥೆಯನ್ನ ಪ್ರಾರಂಭಿಸಿದ್ರು. ಸೀತಾಮಾತೆ ಹೇಳಿದ ಕಥೆ ಕೇಳಿ ಸೊಸೆಗೆ ಸಂತೋಷವಾಯಿತು. ಹಾಗಾಗಿ ಇಂದಿನಿಂದ ನಾವು ಪ್ರತಿದಿನ ಈ ಕಥೆಯನ್ನ ಹೇಳ್ತೇವೆ ಅನ್ನುವ ದೃಢ ನಿರ್ಧಾರವನ್ನ ಮಾಡಿದ್ರು. ಆಗ ಅತ್ತೆ ಮತ್ತು ಸೊಸೆ ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬಟ್ಟೆ ಒಗೆದು ಪೂಜೆ ಮಾಡಿದ ನಂತರ ಸೀತಾಮಾತೆಯ ಕಥೆಯನ್ನ ಹೇಳ್ತಾ ಇದ್ರು. ಒಂದು ದಿನ ನೆರೆಮನೆಯ ಮಹಿಳೆಯೊಬ್ರು ಅವರ ಮನೆಗೆ ಬಂದು, ಅಮ್ಮ, ದಯವಿಟ್ಟು ನನಗೆ ಸ್ವಲ್ಪ ಬಿಸಿಯೂಟ ಕೊಡಿ ಅಂತ ಕೇಳಿದ್ಲು. ಅದಕ್ಕೆ ಸೊಸೆ, ನಾವಿನ್ನೂ ಒಲೆ ಹಚ್ಚಿಲ್ಲ ಅಂತಂದಾಗ ಆ ಮಹಿಳೆ, ಹಾಗಿದ್ರೆ ನೀವು ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಏನ್ ಮಾಡ್ತಿದ್ರಿ ಅಂತಂದಾಗ ಸೊಸೆ, ನಾನು ನಿತ್ಯ ಬೆಳಗ್ಗೆ ಎದ್ದು ಸೀತಾಮಾತೆಯ ನಿತ್ಯನಾಮದ ಕಥೆಯನ್ನ ಹೇಳ್ತೇವೆ ಅಂತ ಅಂದ್ರು. ಅದಕ್ಕೆ ಆ ಮಹಿಳೆ, ಅದನ್ನ ದಿನವೂ ಹೇಳೋದ್ರಿಂದ ಏನ್ ಸಿಗುತ್ತೆ ಅಂತ ಕೇಳ್ದಾಗ ಸೊಸೆ, ಆ ಕಥೆಯನ್ನ ಹೇಳೋದ್ರಿಂದ ಮನೆಯ ಉಗ್ರಾಣ ತುಂಬುತ್ತೆ, ಎಲ್ಲಾ ಕೆಲಸಗಳು ಸರಾಗವಾಗಿ ನಡೆಯುತ್ತೆ, ಆಸೆಗಳು ಈಡೇರುತ್ವೆ, ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ ಅಂತ ಹೇಳಿದ್ಲು. ಇದನ್ನ ಕೇಳಿದ ಆ ಮಹಿಳೆ, ಸರಿ, ಇನ್ಮುಂದೆ ನಾನು ಕೂಡ ಆ ಕಥೆಯನ್ನ ಹೇಳೋದಾಗಿ ಹೇಳಿದ್ಲು. ಹೀಗೆ ಈ ಕಥೆ ಒಬ್ರಿಂದ ಒಬ್ರಿಗೆ ಹರಡಿ ಪೂರ್ತಿ ಗ್ರಾಮವೇ ಕಥೆಯನ್ನ ಹೇಳೋದಕ್ಕೆ ಆರಂಭಿಸ್ತು. ಈ ಕಥೆಯನ್ನ ಯಾರ್ ಹೇಳ್ತಾರೋ, ಈ ಕಥೆಯನ್ನ ಯಾರ್ ಕೇಳ್ತಾರೋ ಎಲ್ಲರ ಜೀವನವೂ ಉದ್ಧಾರವಾಗುತ್ತೆ, ಭಂಡಾರ ತುಂಬುತ್ತೆ. ವೀಕ್ಷಕರೇ, ನೀವು ಸಹ ಈ ಕಥೆಯನ್ನ ಕೇಳಿದ್ರಿ, ನಿಮ್ಮ ಜೀವನದಲ್ಲೂ ಹೊಸ ಬೆಳಕು ಮೂಡುತ್ತೆ. ಯಾವುದೇ ಸಮಸ್ಯೆಗಳು ನಿಮ್ಮನ್ನ ಕಾಡೋದಿಲ್ಲ. ಸೀತಾಮಾತೆಗೆ ಜಯವಾಗಲಿ. ಜೈ ಶ್ರೀರಾಮ್. ಎಲ್ಲರಿಗೂ ಶ್ರೀರಾಮಚಂದ್ರ ಒಳಿತನ್ನುಂಟು ಮಾಡಲಿ. ವೀಕ್ಷಕರೇ, ನೋಡಿದ್ರಲ್ವಾ, ಕಾರ್ತಿಕ ಮಾಸದ ಈ ಕಥೆ ಕೇಳಿದ್ರೆ ನಿಮ್ಮ ಖಜಾನೆ ಹಣದಿಂದ ತುಂಬಿ ಹೋಗುತ್ತೆ, ಅದೃಷ್ಟವೇ ಬದಲಾಗುತ್ತೆ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ.
JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.